ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 13/6/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ, ಈ ಬೇಹದ್ದದ ಗೊಬ್ಬುಡು ನಿಕುಲು ಆತ್ಮರೂಪಿ ನಟರು ಪಾತ್ರಧಾರಿಯಾದುಲ್ಲರು. ನಿಕಲ್ನ ನಿವಾಸ ಸ್ಥಾನ ಮಧುರ ಶಾಂತಿಧಾಮವಾದುಂಡು. ಅಡೆಗಿತ್ತೆ ಪೋಡಾಪುಂಡು. ಪ್ರಶ್ನೆ: ಏರು ಡ್ರಾಮದ ಗೊಬ್ಬುನು ಯಥಾರ್ಥ ರೀತಿರ್ದು ತೆರಿಯೊಂದಿರೋ ಅಕಲ್ನ ಬಾಯಿರ್ದು ವಾ ಶಬ್ದಲು ಬರ್ರೆ ಸಾಧ್ಯ ಇಜ್ಜಿ? ಉತ್ತರ: ಇಂದು ಈ ರೀತಿ ಆವಂದೆತ್ತಂಡ ಇಂಚ ಆದಿತ್ತದು, ಇಂಚ ಆಯರ ಬಲ್ಲಿತ್ತಂಡು ಇಂಚಿನ ಶಬ್ದಲು ಡ್ರಾಮದ ಗೊಬ್ಬುನು ತೆರಿಯೊಂದುಪ್ಪುನಕುಲು ಪನ್ಪುಜೆರು. ನಿಕುಲು ಜೋಕುಲೆ ತೆರಿದುಂಡು ಈ ಡ್ರಾಮದ ಗೊಬ್ಬು ಪೇನುದ ತರಹ ನಿಧಾನವಾದ ತಿರುಗೊಂದುಪ್ಪುಂಡು. ಇಂಚಿನ ಮಾತ ಆಪುಂಡು ಅವು ಮಾತಲ ಡ್ರಾಮುಡು ನಿಗದಿಯಾದುಂಡು. ಒವ್ವೆ ಚಿಂತೆದ ಪಾತ್ರ ಇಜ್ಜಿ. ಓಂ ಶಾಂತಿ. ಬಾಬಾ ಜೋಕುಲೆಗ್ ತನ್ನ ಪರಿಚಯನು ಕೊರ್ನಗ ಜೋಕುಲೆಗ್ ತನ್ನ ಪರಿಚಯಲ ತಿಕ್ಕದು ಬಿಡ್ಪುಂಡು. ಮಾತಾ ಜೋಕುಲು ಮಸ್ತ್ ಸಮಯರ್ದು ದೇಹಾಭಿಮಾನಿಯಾದುಪ್ಪೆರು. ದೇಹಿ ಅಭಿಮಾನಿಯೆರಡ ಬಾಬನ ಯಥಾರ್ಥ ಪರಿಚಯ ಉಪ್ಪುಂಡು. ಆಂಡ ಡ್ರಾಮುಡು ಈ ರೀತಿ ಇಜ್ಜಿ. ಭಗವಂತೆ ಪರಮಾತ್ಮ ಆದುಲ್ಲೆರು, ರಚಯಿತ ಆದುಲ್ಲೆರು ಎಂದೆತ್ತಂಡ ಭಲೆ ಪನ್ಪೆರು. ಆಂಡ ತೆರಿಯೊಂಜೆರು. ಶಿವಲಿಂಗದ ಚಿತ್ರಳ ಉಂಡು. ಆಂಡ ಬಾಬಾ ಈತ್ ಮಲ್ಲ ರೂಪೊಡಲ್ಲಂತೂ ಇಜ್ಜೆರು. ಯಥಾರ್ಥ ರೀತಿರ್ದು ತೆರಿಯೊಣಂದಿನ ಕಾರಣ ಬಾಬನು ಮರೆತು ಪೋಪೆರು. ಬಾಬಾ ರಚಯಿತ ಆದುಲ್ಲೆರು, ಅವಶ್ಯವಾದ ಪೊಸ ಪ್ರಪಂಚನೇ ರಚನೆ ಮಲ್ಪೆರು. ಐರ್ದವರ ಎಂಕ್ಲು ಜೋಕ್ಲೆಗ್ ಪೊಸ ಪ್ರಪಂಚದ ರಾಜಧಾನಿದ ಆಸ್ತಿ ಅವಶ್ಯವಾದ ಬೋಡು. ಸ್ವರ್ಗದ ಪುದರು ಭಾರತಡು ಪ್ರಸಿದ್ಧವಾದುಂಡು. ಆಂಡ ಎಂಚಿನೆಲ್ಲ ತೆರಿಯೊಂದಿಜೆರು. ಇಂಚಿನಕುಲು ಸ್ವರ್ಗಸ್ಥಾಯರು ಪಂದ್ ಪನ್ಪೆರು. ಆಂಡ ಈ ರೀತಿ ಎಪಾಂಡಲ ಆಪುಂಡೆ. ನಿಕುಲಿತ್ತೆ ತೆರಿಯೊನುವರು ಎಂಕುಲ ಸಹ ತುಚ್ಛ ಬುದ್ಧಿದಕುಲಾದಿತ್ತ ನಂಬರ್ ವಾರ್ ಪಂದ್ ಪನ್ಪರತ್ತೆ. ಮುಖ್ಯ ವಾಯ್ನಕ್ಲೆಗ್ ಈ ತಿಳುವಳಿಕೆಯಾದುಂಡು. ಯಾನ್ ಬೇರಡ ಮಸ್ತ್ ಜನ್ಮದ ಅಂತಿಮ ಶರೀರಡು ಬರ್ಪೆ, ಬೇರು ಸುರುಸುರುಕಾದುಲ್ಲೆರು. ಎಂಕುಲಿತ್ತೆ ಆರ್ನ ಜೋಕುಲು ಬ್ರಾಹ್ಮಣರಾದುಲ್ಲೆರು ಪಂದ್ ಜೋಕುಲು ತೆರಿವೆರು. ಇದು ಮಾತಲ ತಿಳುವಳಿಕೆದ ಪಾತೆರಾದುಂಡು. ಬಾಬಾ ಏತೊಂಜಿ ಸಮಯರ್ದು ತೆರಿಪೊಂದೇ ಉಪ್ಪೆರು. ಇಜ್ಜಂದೆತ್ತಂಡ ಬಾಬನ ತೆರಿಯುವಂಡ ಒಂಜಿ ಸೆಕೆಂಡದ ಪಾತೆರಾದುಂಡು. ಬಾಬಾ ತೆರಿಪೇರು ಏನನ್ನು ನೆನಪು ಮಲ್ತರಡ ನಿಕಲ್ನ ವಿಕರ್ಮಲು ವಿನಾಶ ಆಪುಂಡು. ನಿಶ್ಚಯ ಬೊಕ್ಕ ಒವ್ವೆ ಪಾತೆರದ ಪ್ರಶ್ನೆ ಬರ್ರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪೇರು ನಿಕುಲು ಶಾಂತಿಧಾಮಡುಪ್ಪುನಗ ಪಾವನಾದಿತ್ತರು. ಈ ಪಾತೆರೊನ್ಲ ಸಹ ನಿಕುಲೇ ಬಾಬನ ಮೂಲಕ ಕೇನುವರು, ಬೊಕ್ಕ ಏರ್ಲ ಕೇನ್ರೆ ಸಾಧ್ಯ ಇಜ್ಜಿ. ಎಂಕುಲು ಆತ್ಮಲು ಒಲ್ಪದ ನಿವಾಸಿಲು ಪಂದು ನಿಕ್ಲೆಗ್ ಅರ್ಥ ಆದುಂಡು. ಎಂಚ ನಾಟಕದ ಪಾತ್ರಧಾರಿಲು ಎಂಕುಲು ಮುಲ್ಪದ ನಿವಾಸಿಯಾದುಲ್ಲ ಪಂದು ಪನ್ಪೆರು. ವಸ್ತ್ರೋನ್ಲ ಬದಲಾವಣೆ ಮಲ್ತದು ಸ್ಟೇಜಿದ ಮಿತ್ತು ಬರ್ಪೆರು. ಇತ್ತೆ ಎಂಕುಲು ಒಲ್ಪದ ನಿವಾಸಿಲು ಪಂದು ನಿಕುಲು ತೆರಿಯೊಂದರು. ಇಂದು ಒಂಜಿ ನಾಟಕ ಶಾಲೆಯಾದುಂಡು. ಇತ್ತೆ ಇಂದು ಬುದ್ಧಿಡು ಬೈದುಂಡು. ಯಾನು ಮೂಲವತನದ ನಿವಾಸಿಯಾದುಲ್ಲೆ, ಒಯ್ಕ್ ಮಧುರ ಇಲ್ಲು ಪಂದ್ ಪನೊಡಾಪುಂಡು. ಇಂದೆಕಾದೆ ಮಾತೆರ್ಲ ಇಷ್ಟ ಮಲ್ಪೆರ್. ದಾಯೆ ಪಂಡ ಆತ್ಮ ದುಃಖಿಯಾದುಂಡತ್ತೆ. ಆಯ್ನೆರ್ದಾವರ ಎಂಕುಲು ಎಂಚ ಇಲ್ಲಗ್ ಪಿರ ತಿರುಗುದು ಪೋಪುನಿ ಪಂದ್ ಪನ್ಪೆರ್. ಇಲ್ಲಲ್ದ ಬಗ್ಗೆ ತೆರಿಯಂದಿನ ಕಾರಣ ತಿರುಗೊಂದುಪ್ಪೆರ್. ನಿಕುಲಿತ್ತೆ ತಿರುಗುಜರ್, ಮುಕ್ತ ಆದುಲ್ಲರ್. ಜೋಕ್ಲೆಗ್ ಅರ್ಥ ಆದ್ ಬಿಡ್ತುಂಡು ಎಂಕುಲಿತ್ತೆ ನಿಜವಾದುಲ ಇಲ್ಲಗ್ ಪೋಡಾಪುಂಡು. ಎಂಕುಲು ಆತ್ಮ ಏತ್ ಎಲ್ಯ ಬಿಂದುವಾದುಲ್ಲೆ. ಇಂದು ಸಹ ಅದ್ಭುತವಾದುಂಡು. ಇಂದೆಕ್ ಸೃಷ್ಟಿ ಪಂದ್ ಪನೊಡಾಪುಂಡು. ಈತ್ ಎಲ್ಯಾಯಿನ ಆತ್ಮಡು ಏತೊಂಜಿ ಪಾತ್ರ ಅಡಕವಾದುಂಡು. ಪರಮಪಿತ ಪರಮಾತ್ಮ ಎಂಚ ಪಾತ್ರನ ಅಭಿನಯ ಮಲ್ಪೆರ್ ಪನ್ಪುನೆಲ ಸಹ ನಿಕುಲು ತೆರಿಯೊಂದರು. ಮಾತೆರ್ದಲ ಮುಖ್ಯ ಪಾತ್ರಧಾರಿಯೇ ಆರಾದುಲ್ಲೆರ್. ಮಲ್ತದು ಮಲ್ಪವನಾರು ಆರಾದುಲ್ಲೆರ್ ಅತ್ತಂಡ ಆದುಲ್ಲೆರತ್ತೆ. ನಿಕುಲು ಮಧುರಾತಿ ಮಧುರ ಜೋಕುಲಾಗ ಇತ್ತೆ ಅರ್ಥ ಆದುಂಡು. ಎಂಕ್ಲಾತ್ಮಲು ಶಾಂತಿ ಧಾಮೊರ್ದು ಬರ್ಪ. ಆತ್ಮದಾದ ಪೊಸತಾದ್ ತಯಾರಾದ್ ಶರೀರಡು ಪ್ರವೇಶ ಮಲ್ಪುಜಿ. ಆತ್ಮ ಮಾತೆರ್ಲ ಮಧುರ ಶಾಂತಿಧಾಮಡು ಉಪ್ಪೆರ್. ಅಲ್ಪೊರ್ದು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪೆರ್. ಇಂದು ಗೊಬ್ಬು ಆದುಂಡು. ಮಾತೆರ್ಲ ಪಾತ್ರನ ಅಭಿನಯ ಮಲ್ಪೊಡಾಪುಂಡು. ಈ ಸೂರ್ಯ ಚಂದ್ರ ನಕ್ಷತ್ರ ಇಂದು ಮಾತಲ ದೀಪಲಾದುಂಡು. ಈ ಸೃಷ್ಟಿ ನಾಟಕಡು ರಾತ್ರಿ ಬೊಕ್ಕ ದಿನತ ಗೊಬ್ಬು ನಡಪುಂಡು. ಸೂರ್ಯ ದೇವತಾಯ ನಮಃ, ಚಂದ್ರ ದೇವತಾಯ ನಮಃ ಪಂದ್ ಪನ್ಪೆರ್. ಆಂಡ ವಾಸ್ತವಡು ಇಂದು ದಾಲ ದೇವತೆಲತ್ತು. ಈ ಗೊಬ್ಬುದ ಬಗ್ಗೆ ಏರೆಗ್ಲ ತೆರಿದಿಜಿ. ಸೂರ್ಯ ಚಂದ್ರರೆಗ್ಲ ದೇವತೆಲು ಪಂದ್ ಪಂಡುದು ಬುಡ್ಪೆರ್. ವಾಸ್ತವಡು ಇಂದು ಈ ಇಡೀ ವಿಶ್ವದ ನಾಟಕಗಾದ ದೀಪಲಾದುಂಡು. ಎಂಕುಲು ಮಧುರ ಶಾಂತಿಧಾಮದ ನಿವಾಸಿಯಾದುಲ್ಲ. ಎಂಕುಲು ಮುಲ್ಪ ಪಾತ್ರನ ಅಭಿನಯ ಮಲ್ತೊಂದುಲ್ಲ. ಈ ಚಕ್ರ ಪೇಣ್ದ ತರಹ ನಿಧಾನವಾದ ತಿರುಗೊಂದುಪ್ಪುಂಡು. ಎಂಚಿನ ಮಾತಲ ಆವೊಂದುಂಡೋ ಅವು ಡ್ರಾಮಡು ನಿಗದಿಯಾದುಂಡು. ಈ ರೀತಿ ಆವಂದೆ ಇತ್ತುಂಡ ಇಂಚಾತು ಪಂದ್ ಪನ್ಪುಲೆಕ್ಕ ಇಜ್ಜಿ. ಇಂದು ನಾಟಕ ಅತ್ತೆ. ಉದಾಹರಣೆಗ್ ಮಮ್ಮನೊಟ್ಟಿಗೆ ಎಂಚ ನಿಕಲ್ನ ಅಪ್ಪೆ ಉಲ್ಲೆರ್, ಆರ್ ಪಿದರ್ದು ಪೋಪೆರು ಪಂದ್ ಸಂಕಲ್ಪೊಡ್ಲ ಇಜ್ಜಂಡು. ಎಡ್ಡೆವು ಆರು ಶರೀರನು ಬುಡಿಯೆರು. ಇಂದು ಸಹ ಡ್ರಾಮಾ. ಇತ್ತೆ ಆರು ಪೊಸ ಪಾತ್ರನ ಅಭಿನಯ ಮಲ್ತೊಂದುಲ್ಲೆರ್. ಒವ್ವೇ ಚಿಂತೆದ ಪಾತೆರೆಜ್ಜಿ. ಎಂಕುಲು ಪಾತ್ರಧಾರಿಯಾದುಲ್ಲ. ಇಂದು ಸೋಲು ಗೆಲುವುದ ಗೊಬ್ಬು ಆದುಂಡು ಪನ್ಪುನವು ನಿಕುಲು ಜೋಕುಲ್ನ ಬುದ್ಧಿಡುಂಡು. ಈ ಸೋಲು ಗೆಲುವುದ ಗೊಬ್ಬು ಮಾಯದ ಮಿತ್ತ ಆಧಾರಿತವಾದುಂಡು. ಮಾಯರ್ದು ಸೋಪುನನೇ ಸೋಲು, ಮಾಯನು ಗೆಂದುನನೇ ಗೆಲುವು. ಬೇ ರಾವಣೆ ಆದುಲ್ಲೆ. ಇಂದೆಕ್ ಮಾಯೆ ಪಂದ್ ಪನೊಡಾಪುಂಡು. ಕಾಸುಗು ಸಂಪತ್ತು ಪಂದ್ ಪನ್ಪೆರ್, ಮಾಯೆ ಪಂದ್ ಪನ್ಪುಜೆರ್. ಮೊಕಲ್ನ ಕೈತಲ್ ಮಸ್ತ್ ಕಾಸುಂಡು ಪಂದ್ ಇಂದು ಮಾಯದ ನಶೆ ಪಂದ್ ಪಂಡುದು ಬುಡ್ಪೆರ್. ಆಂಡ ಮಾಯದ ನಶೆ ಉಪ್ಪುಂಡೆ. ಎಂಕುಲು ಮಾಯನ್ ಗೆಂದುನ ಪ್ರಯತ್ನ ಪನ್ಪ. ಐರ್ದಾವರ ಇಂದೆಟ್ ಒವ್ವೇ ಪಾತೆರಡು ಸಂಶಯನು ಕಂಡ್ರೆ ಬಲ್ಲಿ. ಸ್ಥಿತಿ ನಲ್ಲ ಪರಿಪಕ್ವವಾದಿಜ್ಜಂದಿನ ಕಾರಣ ಸಂಶಯ ಬರ್ಪುಂಡು. ಈ ಭಗವಾನ್ ವಾಚ ಏರ್ನ ಪ್ರತಿ? ಆತ್ಮದ ಪ್ರತಿ. ಭಗವಂತೆ ಅವಶ್ಯವಾದ ಆತ್ಮದ ಪ್ರತಿ ಪನೊಡಾಂಡ ಶಿವನೇ ಆದುಪ್ಪುಂಡು.
ಕೃಷ್ಣೆ ದೇಹಧಾರಿಯಾದುಲ್ಲೆ. ಐರ್ದಾವರ ಆತ್ಮದ ಪ್ರತಿ ಎಂಚ ಪನ್ಪೆರ್. ನಿಕ್ಲೆಗ್ ಒವ್ವೆ ದೇಹಧಾರಿ ಜ್ಞಾನೊನು ತೆರಿಪಾವುಜೆರ್. ಬಾಬಾಗ್ ದೇಹ ಅಂತೂ ಇಜ್ಜಿ. ಬೊಕ್ಕ ಮಾತೆರೆಗ್ಲ ದೇಹ ಉಂಡು. ಏರ್ನ ಪೂಜೆ ಮಲ್ಪೆರೋ ಅಕ್ಲೆನ್ ನೆನಪು ಮಲ್ಪುನವು ಮಸ್ತ್ ಸಹಜವಾದುಂಡು. ಬ್ರಹ್ಮ ವಿಷ್ಣು ಶಂಕರಗ್ ದೇವತೆಲು ಪಂದ್, ಶಿವಗ್ ಭಗವಂತೆ ಪಂದ್ ಪನ್ಪೆರ್. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತಗ್ ದೇಹ ಇಜ್ಜಿ. ಇಂದೆನ್ ನಿಕುಲಿತ್ತೆ ತೆರಿಯೊಂದರ್. ಆತ್ಮಲು ಮೂಲವತನೊಡುಪ್ಪುನಗ ನಿಕುಲೆಗ್ ದೇಹ ಇತ್ತುಂಡೆ. ನಿಕುಲು ಆತ್ಮ ಆದಿತ್ತರ್. ಈ ಬಾಬಲ ಆತ್ಮ ಆದುಲ್ಲೆರ್. ಕೇವಲ ಆರ್ ಪರಮ ಆತ್ಮ ಆದುಲ್ಲೆರ್. ಆರ್ನ ಪಾತ್ರದ ಗಾಯನ ಉಂಡು. ಪಾತ್ರೊನು ಅಭಿನಯ ಮಲ್ತುದು ಪೋತೆರ್. ಆಯ್ನೆರ್ದಾವರನೆ ಪೂಜೆ ನಡಪುಂಡು. ಆಂಡ 5000 ವರ್ಷಲೆಗ್ಲ ಸುರುಕು ಸಹ ಪರಮಪಿತ ಪರಮಾತ್ಮ ರಚಯಿತೆ ಬೈದೆರ್. ಆರೇ ಸ್ವರ್ಗದ ರಚಯಿತೆ ಪಂದ್ ತೆರಿದುಪ್ಪುನ ಮನುಷ್ಯರು ಏರೋರಿಲ ಇಜ್ಜೆರ್. ಬಾಬಾ ಪ್ರತಿ 5000 ವರ್ಷರ್ದು ಬೊಕ್ಕ ಕಲ್ಪದ ಸಂಗಮಡು ಬರ್ಪೆರ್. ಆಂಡ ಕಲ್ಪದ ಆಯಸ್ಸುನು ಮಸ್ತ್ ಉದ್ದಗಲ ಮಲ್ತುನ ಕಾರಣ ಮಾತೆರ್ಲ ಮರತು ಪೋತೆರ್. ನಿಕುಲು ಜೋಕ್ಲೆಗ್ ಬಾಬಾ ತೆರಿಪದು ಕೊರ್ಪೆರ್. ಬಾಬಾ ಎಂಕುಲು ಇರೆರ್ದ್ ಕಲ್ಪ ಕಲ್ಪಲ ಮಿಲನ ಮಲ್ಪ, ಅಂಚೆನೆ ಇರೆರ್ದ್ ಆಸ್ತಿನ ಪಡೆಯೊಂದುಲ್ಲ ಪಂದ್ ನಿಕುಲೇ ಪನ್ಪರ್. ಕುಡ ಎಂಚ ಕಳೆವೊನುವ ಪನ್ಪುನಲ ಸಹ ಬುದ್ಧಿಡುಂಡು. ಮಸ್ತ್ ಪ್ರಕಾರದ ಜ್ಞಾನ ಉಂಡು. ಆಂಡ ಜ್ಞಾನಸಾಗರ ಪಂದ್ ಭಗವಂತೆಗೆ ಪನೊಡಾಪುಂಡು. ಅವಶ್ಯವಾದ ವಿನಾಶ ಆಪುಂಡು ಪನ್ಪುನ ಪಾತೆರೊನು ಮಾತೆರ್ಲ ತೆರಿಯೊನೆರ್. ಸುರುಕುಲ ವಿನಾಶ ಆದಿತ್ತುಂಡ ಆಂಡ ಎಂಚ ಇತ್ತುಂಡು ಪಂದ್ ಏರೆಗ್ಲ ಗೊತ್ತುಜ್ಜಿ. ಶಾಸ್ತ್ರೊಡು ವಿನಾಶದ ಬಗ್ಗೆ ಎಂಚೆಂಚಿನೊ ಬರೆದು ಬಿಡ್ತೇರು. ಪಾಂಡವೆರು ಬೊಕ್ಕ ಕೌರವೆರ್ನ ಲಡಾಯಿ ಎಂಚ ನಡಪೆರೆ ಸಾಧ್ಯ? ನಿಕುಲು ಬ್ರಾಹ್ಮಣೆರ್ ಇತ್ತೆ ಸಂಗಮೆಗೊಟ್ಟುಲ್ಲರು. ಬ್ರಾಹ್ಮಣೆರ್ನ ಒವ್ವೆ ಲಡಾಯಿ ಇಜ್ಜಿ. ಬಾಬಾ ತೆರಿಪವೆರು ನಿಕುಲು ಎನ್ನ ಜೋಕುಲು ಡಬಲ್ ಹಿಂಸಕಾದುಲ್ಲರು. ನಿಕುಲಿತ್ತೆ ನಿರ್ವಿಕಾರಿ ಆದುಲ್ಲರು. ನಿಕುಲೇ ಬಾಬಾರ್ದು ಕಲ್ಪ ಕಲ್ಪಲ ಆಸ್ತಿನ ದೆತೊಂದುಲ್ಲರು. ಇಂದೆಟು ಒವ್ವೆ ಕಷ್ಟದ ಪಾತೆರಿಜ್ಜಿ. ಜ್ಞಾನ ಮಸ್ತ್ ಸಹಜವಾದುಂಡು. 84 ಜನ್ಮದ ಚಕ್ರ ನಿಕುಲ್ನ ಬುದ್ಧಿಡುಂಡು. ಇತ್ತೆ ನಾಟಕ ಪೂರ್ಣ ಆವೊಂದುಂಡು. ನನ ಒಂತೆನೆ ಸಮಯ ಉಂಡು. ನಿಕ್ಲೆ ತೆರಿದುಂಡು ಇತ್ತೆ ಇಂಚಿನ ಸಮಯ ಬರ್ಪುಂಡು. ಸಾಹುಕಾರೆರ್ಗ್ಲ ಸಹ ಆಹಾರ ತಿಕ್ಕುಜಿ, ನೀರ್ಲ ಸಹ ತಿಕ್ಕುಜಿ. ಇಂದೆಕ್ ದುಃಖದ ಪರ್ವತ ಪಂದ್ ಪನೊಡಾಪುಂಡು. ನಿರಪರಾಧಿನ ಕೊಲೆಲ ಗೊಬ್ಬತ್ತೆ. ಈತ್ ಮಾತ ಆತ್ಮಲು ಸಮಾಪ್ತಿಯಾಪೆರ್. ಏರಾಂಡಲ ತಪ್ಪು ಮಲ್ಪುನಗ ಅಕ್ಲೆಗ್ ಶಿಕ್ಷೆ ತಿಕ್ಕುಂಡು. ಐನೆರ್ದಾವರ ಮೊಕುಲು ದಾನೆ ತಪ್ಪು ಮಲ್ತುದೆರ್. ಕೇವಲ ಒಂಜೇ ತಪ್ಪುನು ಮಲ್ತುದೆರ್, ಬಾಬಾನ ಮರತುದೆರ್. ನಿಕುಲಂತೂ ಬಾಬಾರ್ದು ರಾಜ್ಯ ಭಾಗ್ಯನು ದೆತೊನೊಂದುಲ್ಲರ್. ಒರಿನ ಮಾತ ಮನುಷ್ಯರು ಇತ್ತೆ ಶರೀರನು ಬುಡಿಯರು ಪಂದಿತ್ತಂಡ ಬುಡಿಯ ಪಂದ್ ತೆರಿವೆರು. ಮಹಾಭಾರತ ಲಡಾಯಿ ಒಂತೆ ಸುರು ಆಂಡ್ ಪಂದಿತ್ತಂಡ ಸೈತ್ ಪೋಪೆರು. ನಿಕ್ಲಂತೂ ಜೀವನೊಡುಪ್ಪರತ್ತೆ. ಈ ವಿದ್ಯೆದ ಶಕ್ತಿರ್ದ್ ನಿಕುಲು ವರ್ಗಾವಣೆಯಾದ ಅಮರಲೋಕಗ್ ಪೋಪರು. ವಿದ್ಯೆಗ್ ಆದಾಯದ ಮೂಲ ಪಂದ್ ಪನೊಡಾಪುಂಡು. ಶಾಸ್ತ್ರೊಡ್ಲ ವಿದ್ಯೆಯಾದುಂಡು, ಐರ್ದಲ ಆದಾಯವಾದುಂಡು. ಆಂಡ ಅವು ಭಕ್ತಿದ ವಿದ್ಯೆಯಾದುಂಡು. ಇತ್ತೆ ಬಾಬಾ ತೆರಿಪವೆರು, ಯಾನ್ ನಿಕ್ಲೆನ್ ಈ ಲಕ್ಷ್ಮೀನಾರಾಯಣರ್ಲಕ ಮಲ್ಪುವೆ. ನಿಕುಲು ಇತ್ತೆ ಸ್ವಚ್ಛ ಬುದ್ಧಿದಕ್ಲಾದುಲ್ಲರು. ಎಂಕುಲು ಶ್ರೇಷ್ಠಾತಿ ಶ್ರೇಷ್ಠಾಪ.
ಐರ್ದ್ ಬೊಕ್ಕ ಪುನರ್ಜನ್ಮನು ದೆತೊನೊಂದು ತಿರ್ತ್ ಜಪ್ಪುವ ಪಂದ್ ನಿಕುಲೆಗ್ ತೆರಿದುಂಡು. ಪೊಸತೆರ್ದ್ ಪರತಾಪುಂಡು. ಏನಿನ್ ಖಂಡಿತವಾದ್ಲ ಜಪ್ಪೊಡಾಪುಂಡತ್ತೆ. ಇತ್ತೆ ಸೃಷ್ಟಿದಲ ಜಪ್ಪುನಂಚಿನ ಕಲೆಯಾದುಂಡು. ಏರುನ ಕಲೆ ಇತ್ತುಂಡಿತ್ತುಂಡ ಈ ದೇವತೆಲ್ನ ರಾಜ್ಯ ಇತ್ತುಂಡು. ಅವು ಸ್ವರ್ಗವಾದಿತ್ತುಂಡು. ಇತ್ತೆ ನರಕವಾದುಂಡು. ಇತ್ತೆ ನಿಕುಲು ಸ್ವರ್ಗವಾಸಿಯಾಯರೆ ಕೂಡ ಪುರುಷಾರ್ಥ ಮಲ್ತೊಂದುಲ್ಲರು. ಬಾಬಾ ಬಾಬಾ ಪನೊಂದುಪ್ಪರು. ಓ ಗಾಡ್ ಫಾದರ್ ಪಂದ್ ಪಂಡುದು ಲೆಪ್ಪುವೆರ್. ಆಂಡ ಅಕುಲು ಆರ್ ಆತ್ಮದ ಅಪ್ಪ ಶ್ರೇಷ್ಠ ಸರ್ವಶ್ರೇಷ್ಠ ಆದುಲ್ಲೆರ್. ಎಂಕುಲು ಆರ್ನ ಜೋಕುಲು ಪಂದಿತ್ತುಂಡ ದಾಯೆಗ್ ದುಃಖಿಯಾದುಲ್ಲ ಪನ್ಪುನೆನ್ ತೆರಿಯೊನುಜೆರ್. ಅವಶ್ಯವಾದ್ ದುಃಖಿಯಾವೊಡು ಪಂದ್ ನಿಕುಲು ತೆರಿಯೊಂದರು. ದಾಯೆ ಪಂಡ ಇಂದು ಸುಖ ದುಃಖದ ಗೊಬ್ಬು ಆದುಂಡತ್ತೆ. ಗೆಲುವುಡು ಸುಖ ಉಂಡು, ಸೋಲುಡು ದುಃಖ ಉಂಡು. ಬಾಬಾ ರಾಜ್ಯನು ಕೊರಿಯೆರ್, ರಾವಣೆ ದೆತೊಂದೆ. ಬಾಬಾರ್ದು ಎಂಕ್ಲೆಗ್ ಸ್ವರ್ಗದ ಆಸ್ತಿ ತಿಕ್ಕೊಂದು ಉಪ್ಪುಂಡು ಪನ್ಪುನವು ಇತ್ತೆ ಜೋಕುಲ್ನ ಬುದ್ಧಿಡುಂಡು. ಆ ಬಾಬಾ ಬೈದೆರ್. ಇತ್ತೆ ಕೇವಲ ಬಾಬಾನ ನೆನಪು ಮಲ್ತರಡ ಪಾಪಲು ಕಳೆಯುಂಡು. ಜನ್ಮ ಜನ್ಮಾಂತರದ ಪುದೆ ತರೆತ ಮಿತ್ತುಂಡತ್ತೆ. ಇಂದು ಸಹ ನಿಕ್ಲೆಗ್ ತೆರಿದುಂಡು. ನಿಕುಲು ದಾಲ ಮಸ್ತ್ ದುಃಖಿಯಾದುಪ್ಪುಜರು. ಹಿಟ್ಟುಡು ಉಪ್ಪುದಾತ್ ಸುಖಲ ಉಂಡು. ಇಂದೆಕ್ ಕಾಕವಿಷ್ಟ ಸಮಾನ ಸುಖ ಉಂಡು ಪಂದ್ ಪನೊಡಾಪುಂಡು. ಸರ್ವೆರ್ನ ಸದ್ಗತಿದಾತ ಬಾಬಾ ಒರಿಯಾದುಲ್ಲೆರ್. ಜಗತ್ತದ ಗುರುಲ ಒರಿಯಾದುಲ್ಲೆರ್. ವಾನಪ್ರಸ್ಥೊಡು ಗುರುಕುಲೆನ್ ಮಲ್ತೊನೊಡಾಪುಂಡು. ಇತ್ತೆಂತು ಒಂಜಿ ವೇಳೆ ಸೈತು ಪೋಯೆರ್ಡ ಸದ್ಗತಿನ ಪಡೆಯುಡು ಪಂದ್ ಎಲ್ಯಕ್ಲೆಗ್ಲ ಗುರುಕುಲೆನ್ ಮಲ್ಪದು ಬುಡ್ಪೆರ್. ಬಾಬಾ ತೆರಿಪೆರ್ ವಾಸ್ತವಡು ಏರೆಗ್ಲ ಗುರುಕುಲು ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಏರು ಸದ್ಗತಿನ ಕೊರ್ಪೆರೋ ಅಕುಲು ಗುರುಕುಲಾದುಲ್ಲೆರ್. ಸದ್ಗತಿದಾತ ಒರಿಯೇ ಆದುಲ್ಲೆರ್. ಒರಿನ ಕ್ರೈಸ್ತ ಬುದ್ಧ ಏರ್ಲ ಸಹ ಗುರುಕುಲತ್. ಅಕುಲು ಬನ್ನಗ ಮಾತೆರ್ಗ್ಲ ಸದ್ಗತಿ ತಿಕ್ಕುಂಡೆ. ಕ್ರೈಸ್ತೆ ಬರ್ಪೆರ್. ಏರ್ ಮಾತ ಅಕಲ್ನ ಧರ್ಮದಕ್ಲಾದುಲ್ಲೆರೋ ಮಾತೆರ್ಲ ಅಕಲ್ನ ಪಿರವುಡು ಬರ್ರೆ ಸುರು ಮಲ್ಪೆರ್. ಐರ್ದವರ ಅಕ್ಲೆಗ್ ಗುರುಕುಲು ಪಂದ್ ಎಂಚ ಪನ್ಪೆರ್. ದಾಯೆ ಪಂಡ ಅಕುಲು ಮಾತೆರ್ನಲ ತಿರ್ತುಗ್ ಕನಯರೆ ನಿಮಿತ್ತ ಆದುಲ್ಲೆರ್. ಪತಿತ ಪಾವನೆ ಪಂದ್ ಒರಿ ಬಾಬಾಗೆ ಪನ್ಪೆರ್. ಆರ್ ಮಾತೆರ್ನಲ ಪಿರ ತಿರುಗದ ಇಲ್ಲುಗ್ ಲೆತೊಂದು ಪೋಪುನಾರಾದುಲ್ಲೆರ್. ಸ್ಥಾಪನೆಲ್ಲ ಮಲ್ಪೆರ್. ಕೇವಲ ಮಾತೆರ್ನಲ ಲೆತೊಂದು ಪೋಪುಲೆಕ್ಕ ಇತ್ತುಂಡ ಪ್ರಳಯ ಆದ್ ಬುಡ್ಪುಂಡು. ಆಂಡ ಪ್ರಳಯ ಆದುಪ್ಪುಜಿ. ಸರ್ವಶಾಸ್ತ್ರಮಯ ಶಿರೋಮಣಿ ಶ್ರೀಮದ್ ಭಗವದ್ಗೀತೆ ಪಂದ್ ಗಾಯನ ಉಂಡು. ಯದ ಯದಾ ಹಿ ಧರ್ಮಸ್ಯ ಭಾರತೊಡೆ ಬಾಬಾ ಬರ್ಪೆರ್. ಸ್ವರ್ಗದ ರಾಜಧಾನಿನ ಕೊರ್ಪುನಾರು ಬಾಬಾದುಲ್ಲೆರ್. ಆಂಡ ಅರೆಗ್ಲ ಸರ್ವವ್ಯಾಪಿ ಪಂದ್ ಪಂಡುದು ಬುಡ್ಪೆರ್. ಇತ್ತೆ ನಿಕುಲು ಜೋಕ್ಲೆಗ್ ಖುಷಿ ಉಂಡು. ಪೊಸ ಪ್ರಪಂಚೊಡು ಇಡೀ ವಿಶ್ವಡು ಎಂಕಲ್ನ ರಾಜ್ಯ ಉಂಡು. ಉಪ್ಪುನು ಐನ್ ರಾಜ್ಯನೇ ಉಪ್ಪುಂಡು. ಐನ್ ಏರ್ಲ ದೆತೊನ್ರೆ ಸಾಧ್ಯ ಇಜ್ಜಿ. ಮುಲ್ಪ ಅಂತೂ ತುಂಡು ತುಂಡಾದ್ ಮಲ್ತುದು ಪರಸ್ಪರ ಏತೊಂಜಿ ಪೆಟ್ಟುಲು ಮಲ್ತೊಂದುಪ್ಪೆರ್. ನಿಕ್ಲೆಗಂತೂ ಮಜಾ ಉಂಡು. ಐರ್ದಾವರ ಆನಂದೊರ್ದು ನರ್ತನ ಮಲ್ಪೊಡಾಪುಂಡು. ಕಲ್ಪ ಕಲ್ಪಲ ಬಾಬಾರ್ದು ಎಂಕುಲು ಆಸ್ತಿನ ದೆತೊಂದುಲ್ಲ. ಐರ್ದಾವರ ಏತೊಂಜಿ ಖುಷಿ ಉಪ್ಪುಂಡು. ಎನನ್ ನೆನಪು ಮಲ್ಪುಲೆ ಪಂದ್ ಬಾಬಾ ತೆರಿಪವೆರ್. ಆಂಡಲ ಸಹ ಮರೆತು ಪೋಪರು. ಬಾಬಾ ಬುದ್ಧಿಯೋಗ ತುಂಡಾದುಪ್ಪುಂಡು ಪಂದ್ ಪನ್ಪೆರ್. ಆಂಡ ಬಾಬಾ ತೆರಿಪೆರ್ ಯೋಗ ಪನ್ಪುನ ಅಕ್ಷರವನ್ನು ದೆತ್ತು ಪಾಡ್ಲೆ, ಅವು ಶಾಸ್ತ್ರದ ಅಕ್ಷರವಾದುಂಡು. ಕೇವಲ ಎನನ್ ನೆನಪು ಮಲ್ಪುಲೆ. ಯೋಗ ಪನ್ಪುನ ಭಕ್ತಿ ಮಾರ್ಗದ ಅಕ್ಷರವಾದುಂಡು. ಬಾಬಾರ್ದು ಸ್ವರ್ಗದ ರಾಜ್ಯ ಭಾಗ್ಯ ತಿಕ್ಕುಂಡು. ಅರೆನ್ ನಿಕುಲು ನೆನಪು ಮಲ್ಪಂದೆತ್ತಂಡ ವಿಕರ್ಮಲು ಎಂಚ ವಿನಾಶ ಆಪುಂಡು.
ರಾಜ್ಯಭಾಗ್ಯ ಎಂಚ ತಿಕ್ಕುಂಡು. ನೆನಪು ಮಲ್ಪಂದೆ ಇತ್ತಂಡ ಪದವಿ ಕಡಿಮೆ ಆದುಪ್ಪುಂಡು. ಶಿಕ್ಷೆನ್ ಅನುಭವಿಸುವರು. ಈತ್ ಬುದ್ಧಿ ಇಜ್ಜಿ. ಏತೊಂಜಿ ಬುದ್ಧಿಹೀನ ಆದ್ ಬುಡ್ತೆರ್. ಯಾನ್ ಕಲ್ಪ ಕಲ್ಪಲ ನಿಕಲೆಗ್ ಪನ್ಪೆ, ಎನನ್ ಒರಿಯನ್ ನೆನಪು ಮಲ್ಪುಲೆ. ಜೀವನೊಡು ಇತ್ತಿಲೆಕ್ಕನೆ ಈ ಪ್ರಪಂಚೊರ್ದು ಸೈತು ಪೋಲೆ. ಬಾಬನ ನೆನಪುರ್ದೆ ವಿಕರ್ಮಲು ವಿನಾಶ ಆಪುಂಡು. ಬೊಕ್ಕ ನಿಕುಲು ವಿಜಯಮಾಲೆದ ಮಣಿಯಾಪರು. ಇಂದು ಏತ್ ಸಹಜವಾದುಂಡು. ಸರ್ವಶ್ರೇಷ್ಠ ಬಾಬಾ ಶಿವಬಾಬಾ ಬೊಕ್ಕ ಬ್ರಹ್ಮ ರಡ್ಡು ಜನಲ ಏತ್ ಹೈಯೆಸ್ಟ್ ಆದುಲ್ಲೆರ್. ಅಕುಲು ಪಾರಲೌಕಿಕ, ಮೊಕುಲು ಅಲೌಕಿಕ. ಸಂಪೂರ್ಣ ಸಾಧಾರಣ ಶಿಕ್ಷಕ ಆದುಲ್ಲೆರ್. ಆ ಶಿಕ್ಷಕರಂತೂ ಶಿಕ್ಷೆನ್ ಕೊರ್ಪೆರ್. ಈ ಬಾಬಾ ಪ್ರೀತಿ ಮಲ್ತೊಂದುಪ್ಪೆರ್. ಮಧುರ ಜೋಕ್ಲೆ ಬಾಬನ ನೆನಪು ಮಲ್ಪುಲೆ. ಸತೋ ಪ್ರಧಾನ ಆವಡಾಪುಂಡು. ಪತಿತ ಪಾವನೆ ಒರಿಯೇ ಬಾಬಾ ಆದುಲ್ಲೆರ್. ಆರೇ ಗುರು ಆದುಲ್ಲೆರ್. ಬೇತೇರ್ಲ ಗುರುಕುಲಾಯೆರೆ ಸಾಧ್ಯ ಇಜ್ಜಿ. ಬುದ್ಧೆ ನಿರ್ವಾಣಧಾಮಗ್ ಪೋಯೆರ್ ಪಂದ್ ಪನ್ಪೆರ್. ಇಂದು ಮಾತಲ ಸುಳ್ಳು ಆದುಂಡು. ಏರೋರಿಲ ಪಿರ ತಿರುಗುದು ಪೋಯೆರೆ ಸಾಧ್ಯ ಇಜ್ಜಿ. ಮಾತೆರ್ನಲ ಡ್ರಾಮಡ್ ಪಾತ್ರ ಉಂಡು. ಇಂದೆಟ್ ಏತೊಂಜಿ ವಿಶಾಲ ಬುದ್ಧಿ ಬೊಕ್ಕ ಖುಷಿ ಉಪ್ಪುಂಡು. ಮಿತ್ತಿರ್ದ್ ಪತದ್ ಸಂಪೂರ್ಣ ಜ್ಞಾನ ಬುದ್ಧಿಡುಂಡು. ಬ್ರಾಹ್ಮಣರೇ ಜ್ಞಾನವನ್ನು ದೆತೊನುವೆರ್. ಶೂದ್ರರಾವಡ್ ದೇವತೆಲಾವಡ್ ಈ ಜ್ಞಾನ ಇಜ್ಜಿ. ಇಂದೆನ್ ತೆರಿಯೊನ್ನಕುಲೇ ತೆರಿಯೊನುವೆರ್. ಏರ್ ತೆರಿಯೊನುಜೆರೋ ಅಕಲ್ನವುಲ ಸಾವು ಆಪುಂಡು. ಪದವಿಲ ಕಡಿಮೆಯಾದ್ ಬುಡುಪುಂಡು. ಶಾಲೆಡ್ಲ ಓದಂದೆ ಇತ್ತೆರಡ ಪದವಿಲ ಕಡಿಮೆಯಾದ್ ಬುಡುಪುಂಡು. ಬಾಬಾ ಬೊಕ್ಕ ಆಸ್ತಿ ಎಂಕುಲು ಕೂಡ ಎಂಕುಲ ರಾಜಧಾನಿಡ್ ಪೋಂದುಲ್ಲ. ಇತ್ತೆ ಈ ಪರತ್ ಪ್ರಪಂಚ ಸಮಾಪ್ತಿಯಾದ್ ಬುಡುಪುಂಡು. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಅಂಚಿನ ಜೋಕುಲೆಗ್ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಬಾಬಾ ಎಂಕ್ಲೆಗ್ ಇಂಚಿನ ಪೊಸ ವಿಶ್ವದ ರಾಜ್ಯ ಭಾಗ್ಯನು ಕೊರ್ಪೆರು. ಐನ್ ಏರ್ಲ ದೆತೊನ್ರೆ ಸಾಧ್ಯ ಇಜ್ಜಿ ಪನ್ಪುನ ಖುಷಿಟ್ ನರ್ತನೆ ಮಲ್ಪೊಡಾಪುಂಡು. ರಡ್ಡ್ ವಿಜಯಮಾಲೆದ ಮಣಿಯಾಯರ ಜೀವನೊಡು ಇತ್ತಿಲೆಕ್ಕನೆ ಪರತ್ ಪ್ರಪಂಚೊರ್ದು ಸೈಯೋಡಾಪುಂಡು. ಬಾಬನ ನೆನಪುರ್ದು ವಿಕರ್ಮನು ವಿನಾಶ ಮಲ್ಪೊಡಾಪುಂಡು. ವರದಾನ ತಮ್ಮ ಶಕ್ತಿಶಾಲಿ ಸ್ಟೇಜಿದ ಮೂಲಕ ಸರ್ವೇರ್ನ ಶುಭ ಕಾಮನೆನು ಪೂರ್ಣ ಮಲ್ಪುನಂಚಿನ ಮಹಾದಾನಿ ಭವ. ದುಂಬು ಬರ್ಪುನಂಚಿನ ಆತ್ಮಲು ಒಂತೆಡೆ ರಾಜಿಂ ಖುಷಿ ಖುಷಿಯಾಪೇರು. ದೇಪಂಡ ಅಕ್ಲನ ಪಾತ್ರ ಒಂಜಿ ಕ್ಷಣದಾತ್ ಅಗುಲನ್ನು ಪಡೆಪುನ ಆದುಂಡು. ಐನೆರ್ದವರ ಅಂಚಿನ ಆತ್ಮಲೆಗ್ ಅಕ್ಲನ ಭಾವನೆಗೆ ತಕ್ಕಂತೆ ಫಲ ಪ್ರಾಪ್ತಿಯಾಪುಂಡು. ಏರ್ಲ ವಂಚಿತ ಆಯೆರೆ ಬಲ್ಲಿ. ಐಕಾದ್ ಇತ್ತೆರ್ದೆ ನಿಕ್ಲೆಡ ಸರ್ವ ಶಕ್ತಿನ ಜಮಾ ಮಲ್ತೊನ್ಲೆ. ಏಪ ನಿಕುಲು ತಮ್ಮ ಸಂಪೂರ್ಣ ಶಕ್ತಿಶಾಲಿ ಮಹಾದಾನಿ ಸ್ಟೇಜಿದ ಮಿತ್ತ್ ಸ್ಥಿತಾಪರು. ಒವ್ವೇ ಆತ್ಮಗು ತಮ್ಮ ಸಹಯೋಗರ್ದು ಮಹಾದಾನ ಕೊರ್ಪುನಂಚಿನ ಕರ್ತವ್ಯದ ಆಧಾರದ ಮಿತ್ತ್ ಶುಭ ಭಾವನೆದ ಸ್ವಿಚ್ ಆನ್ ಮಲ್ತಿನೊಡನೆ ದೃಷ್ಟಿರ್ದೆ ಸಂತುಷ್ಟಾದ್ ಮಲ್ಪೆರು. ಸ್ಲೋಗನ್ ಸದಾ ಈಶ್ವರಿಯ ಮರ್ಯಾದೆದ ಮಿತ್ತ್ ನಡಪರು. ಅಪಗ ಮರ್ಯಾದ ಪುರುಷೋತ್ತಮ ಆದು ಬಿಡ್ಪರು.
ಅವ್ಯಕ್ತ ಸೂಚನೆಲು ಆತ್ಮಿಕ ಸ್ಥಿತಿಟುಪ್ಪುನಂಚಿನ ಅಭ್ಯಾಸ ಮಲ್ಪುಲೆ ಅಂತರ್ಮುಖಿಯಾಲೆ. ಏಪ ಸೇವೆದ ಸ್ಟೇಜ್ ದ ಮಿತ್ತ್ ಪೋಪರ್ ಅಪಗ ಅನುಭವ ಆಪುಂಡು. ಈ ಆತ್ಮ ಮಸ್ತ್ ಸಮಯದ ಅಂತರ್ಮುಖತೆ ಆತ್ಮೀಯತೆ ಗುಹೆರ್ದ್ ಸೇವೆ ಮಲ್ಪೆರೆ ಬೈದುಂಡು. ತಪಸ್ವಿ ರೂಪಿ ತೋಜುಂಡು. ಬೇಹದ್ದುದ ವೈರಾಗ್ಯದ ರೇಖೆಲು ಮೋನೆರ್ದ್ ತೋಜುಂಡು. ಏತ್ ನಶೆ ಉಪ್ಪುಂಡೋ ಆತೆ ದಯೆ ಉಪ್ಪುಂಡು. ಇತ್ತೆ ಇಂಚಿನ ಸೇವೆದ ಸಮಯ ಆದುಂಡು. ಅಚ್ಚ, ಓಂ ಶಾಂತಿ.